ನಾನೇ ಪಾಮ ಇಲ್ಲಿ ಕುಂತಿಯಲ್ಲ.
ಏ ಮತ್ತೆ ಒಂದು ವಾರ ಆತ ಇಲ್ಲೇ ಕೆಲ್ಸಕ್ಕೆ ಬರಕತ್ತಿ, ನೀನ್ ಎಲ್ಲಿಗೆ ಹೋಯ್ತಿ?
ನಾ ಇಲ್ಲೇ ಹೊಲ್ದಾಗ ಹೋಯ್ತೀನಿ ಬಾ. ಮಾ ವಯಸ್ಸು ಎಷ್ಟ ನಿನಗೆ?
ಈಗ ನಲ್ವತ್ತು ನಲ್ವತ್ತೊಂದು ಇರ್ಬೋದು.
ಮತ್ ದಿನ ಮದುವೆ ಆಗಿಲ್ಲಲ್ಲಪ್ಪ.
ಏನು ಮದುವೆ ಆಗೋದಿಲ್ಲ, ಚಿಕ್ಕ ವಯಸ್ಕ ನಮ್ಮ ತಂದೆ ತಾಯಿ ಕಳ್ಕೊಂಬಿಟ್ವಿ. ಮತ್ತೆ ನಾವು ಬರೀ ಮಂದಿ ಬಾಳಿವಾಗ ದುಡ್ಕಂತ ಬಂದಿನ. ನೂರ ನೂರ ಐವತ್ತು ರೂಪಾಯಿ ಕೂಲಿ ಕೊಡ್ತಾರ. ಇದ್ರಾಗ ಏನು ಮಾಡ್ಕೊಳೋದಾಗತ್ತ?
ಮತ್ ನಿಮ್ಮ ಹೊಲ್ದ ಸಾವ್ಕಾರ ಮಾಡಗಿಲ್ಲನ?
ಏನ್ ಮಾಡ್ತಾರ ಏನ್ ಮಾಡ್ತಾರ ಹೇಳು. ಆಗ ಮತ್ತೆ ನಾವು ಮಾಡಂತ ಮಾಡದ ಒಂದು ಹೊಲ ಒಂದು ಪಾವರ ಇಲ್ಲ ನಮ್ದು.
ಹಾಂ.
ಈಗ ಅಂತ ಹೊಲ ಮನಿ ಇದ್ದರಿಗೆ ಕೊಡಕ್ ಹಿಂದ್ ಮುಂದೆ ನೋಡ್ತಾರ.
ಹೌದು ಬಿಡು ಮಾವ.
ಮತ್ತೆ ಈಗ ನಮ್ಮಂತರಿಗೆ ಯಾರು ಕೊಡಕ್ ನೋಡ್ತಾರ? ಎಲ್ಲೇನೋ ಬಡವ್ರ ಮನ್ಯಾಗ ನೋಡಿ ಮಾಡ್ಕೋಬೇಕಂತ ಮಾಡೀನಿ.
ಹ್ಞೂ, ನಾನು ಮಾಡ್ಕೋಬೇಕಂತ ಮಾಡಿದ್ನೆ ಮಾವ.
ನಿನಗೆ ಎಷ್ಟು ವಯಸ್ಸು?
ನನಗೆ ಈಗ ಒಂದು ಇಪ್ಪತ್ತದ ನೋಡಮ್ಮ.
ಅರ್ಧ ಪರ್ಧ ಗಡ್ಡ ಬುಟ್ಟರಿಗೆ ಯಾರು ಕೊಡ್ತಾರ? ನಮ್ಮಂತ ಮಾಜಿ ಬಾಯ್ದ ಮಂದಿ ಕೊಡಕ್ ಹಿಂದೆ ಮುಂದೆ ನೋಡ್ತಾರ.
ಟ್ರೆಂಡ್ ಐತೆ ಮಾವ ಈಗಿಂದದು.
ಏ ಆಯ್ತಪ್ಪ ಯಪ್ಪ, ಆಗಲೆಲ್ಲಾರ್ದ್ರು ಒಂದು ಉರ್ಕೊನೆ ಅರಿಗಿಲ್ಲ ನಿಮ್ಗ, ನಿಮ್ಮಂತರಿಗೆ ಬೆಲೆ ಐತಿ. ಈಗ ನಾವು ಆಗ್ಲಿ ಬೆಳ್ತಾನೆ ಈ ಮಣ್ಣ ಮಣ್ಣಾಗ ದುಡಿಯೋರಿಗೆ ಬೆಲೆನೇ ಇಲ್ದಂಗ ಆಗ್ಬಿಟ್ಟೈತಿ ನೋಡ್.
ಎಲ್ಲ ಏನಿರೋದು ಮಣ್ಣು ಚಡ್ಡಿಗೆ ಇರೋದು.
ಆಯ್ತು ಬರಪ್ಪ ಅಮ್ಮ, ಹೋಗೋಣ ಬಾ.
ಭಾರಿ ಅದಾವಲ್ಲೇ ಆಕಿ. ಏ ಕನಕಪ್ಪ ಮಗಳಲ್ಲ ಅಲ್ಲದು? ಹೌದಾನ, ಸಣ್ಣದಿದ್ದಾಗ ನಗ್ನಾಗಿತ್ತು, ಭಾರಿ ಅದ ಬಿಡಾಗಾರ ಐತಿ.
ಆ ಬಲು ದಿಮಾಕಲ್ಲಿ ಹಾಕಿದು, ಭಾರಿ ಸೊಕ್ಕಿಲೆ ಅಡ್ಡಾಡ್ತಾಳ. ಹೆಂಗದ ನೋಡು.
ಹ್ಮ್, ಕೊಕ್ಕರ್ಲೆ ಅದಾಳೆ ಆಕೆ.
ಹ್ಮ್.
ಎಷ್ಟು ನೋಡ್ರಿ ನೋಡೋಳಲ್ಪ ಈಕೆ.
ಓ ಚಳಿಗೆರೆ ಆಕೀಗ ಸೊಕ್ಕು ಮಾಡಿಸ್ತೈತಿ ಆಕೀಗ.
ಪಾಪ ಏನ್ ಪೆಟ್ಟಿಗೆಪ್ಪ, ಬಹುತ್ ಅಚ್ಚ.
ಓ ಕನ್ನಡ ಬಾ ಬೋಲ್ ಬೈ, ಕ್ಯಾ ಕರ್ತೆ ಬೋಲನ?
ಪೆಟ್ಟಿಗೆ ಏನ್ ಪೆಟ್ಟಿಗೆಲೆ ಅದು?
ಕನ್ನಡದಾಗ ಮಾತಾಡು ಚೂತೆ.
ಕನ್ನಡದಾಗ ಬಲ್ಲು ಪೆಟ್ಟಿಗೆ ಅದು.
ಹಾ. ಏಯ್ ಸುಮ್ಮನೆ ಏನ್ ನೋಡೋದ್ ಬಾಲೆ, ಫಾಲೋ ಮಾಡಿ ಕಡೆ ಅದು ಕೇಳ್ಬಿಡ ಪೂಚ್ರೇ.
ಏಯ್ ನಿಂತ್ಕೋ.
ಏನ್ರ ನಿಮ್ ಕಾಟ? ಏ ಏನ್ರ ನಿಮ್ದು?
ನೀನು ನಾವು ಹೇಳ್ದಂಗೆ ಕೇಳಿದ್ರ ಸರಿ, ಇಲ್ಲಂದ್ರೆ ಅದು ಬೇರೆ ಕತ್ತಿನ ಆಕೈತೆ ನೋಡು. ಹೆಂಗೋ ನಿನ್ ಗಂಡು ಬರ್ತಾವ, ನಮ್ಮಿಬ್ಬರದಾಗ ಒಬ್ರನ್ನ ಮದುವೆ ಆದ್ರೆ ಯಾಕಲೆ?
ನೀವೇನ್ ಮನುಷ್ಯರು ನಾಯಿ ಜಾತಿಗ್ ಸೇರಿರೋ? ಥೂ, ನಿಮ್ ಜನ್ಮಕ್ ನನ್ನ ಹಳೆ ಎಕಡ ಹಾಕ್ಲಿ.
ಏಯ್, ಏಕವಚನದಲ್ಲಿ ಒಂದು ಹೆಣ್ಣು ಏಕವಚನದಲ್ಲಿ ಮಾತಾಡಿ ನಾಯಿಗೆ ಹೋಲ್ಸ್ಬಿಟ್ಲಲ್ಲೇ ನಮ್ಮನ್ನ. ಛೇ,
No, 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 no.
ನೋಡ್ಕೆ ನಮ್ಮ.
ಕಾವ್ಯ ಬಾರಮ್ಮ ಹೋಗಂತೆ,
ಏನಪ್ಪಾ?
ಬಾರಮ್ಮ ಹೋಗಂತೆ, ಬಾರಮ್ಮ. ಏನು ಹೊಲ್ದಕ್ಕೆ ಹೋಗಿದ್ಯಾ?
ಹ್ಞೂ, ಹೊಲ್ದಾಗ ಹೋಗಿದ್ರಿ.
ಆರಾಮದಿಯಲ್ಲವ?
ಆರಾಮದೀವಿ ನೋಡ್ರಿ, ನೀವ್ ಆರಾಮದಿರಿ?
ಅದು ಏನವ್ವ ನಿಂದ ಏನ ಬಾಳ್ವೆ ಅದಿಗೆಟ್ಟು ಬಿಡ್ತಂತೆ, ಒಂದು ಕ್ಯಾತನ?
ಹೋಗ್ಲಿ ಬಿಡ್ರಿ, ಅದನ್ನೇನ್ ಕೇಳ್ತೀರಿ. ನಮ್ ಬಗ್ಗೆ ವಿಚಾರ ಮಾಡಾರ್ ನೀವ್ ಒಬ್ರನ್ನ ಅದಿರಲ್ಲ ಬಿಡ್ರಿ ಈ ಊರಾಗ. ಇರ್ಲಿ ರೀ, ನಾನ್ ಬರ್ತೀನಿ. ನಮ್ಮಪ್ಪ ಒಬ್ಬತ್ತ ಅದ, ನಮ್ಮ ಮನ್ಯಾಗ ಅಡ್ಗೆ ಮಾಡ್ಬೇಕು. ಹೇಳ್ ಬಂದಿಲ್ಲ, ಹಂಗ ಹೊಲ್ದಾಗ ಹೋಗ್ತೀನಂತ ಬಂದಿದ್ ನಾನು.
ಆಯ್ತು ಹೋಗಿ ಬರಮ್ಮ. ಮನುಷ್ಯನ ಮನುಷ್ಯನ ಥರ ನೋಡೋದು ಮನುಷ್ಯನ ಜೀವನ. ಎಲ್ಲರೂ ಮೃಗದ ಥರ ನೋಡೋಕ್ಕಾಗಲ್ಲ. ಹೋಗ್ ಹೋಗ್.
ಹೋಗ್ಬರ್ತೀನಿ.
ಆರಾಮದಾನೆಲ್ಲವ ನಿಮ್ಮಪ್ಪ?
ಆರಾಮದ ನೋಡ್ರಿ, ಕುಡ್ದು ಕುಡ್ದು ಮಕ್ಕಂತಾನ. ಏನ್ ಆರಾಮದನ ಆರಾಮದನ ಅಂದ್ರ ಆರಾಮದನ ಅಷ್ಟ ನೋಡ್ರಿ.
ಇರ್ಲಿ ಹೋಗ್, ಮತ್ತೆ ಏನು ಮಾಡೋದವು, ಕಲ್ಕೊಂಬಿಟ್ಟಾವ ಚಾಳಿ ಬುಡಗಲ್ಲ. ಹೋಗ್ ಹೋಗ್.
ಬರ್ತೀರಿ ನಾನು.
ಆಯ್ತಮ್ಮ ಆಯ್ತು. ಹ್ಞೂ ಪಾಪ ಬಂಗಾರ ಇದ್ದಂಗೆ ಐತಿ, ಬಾಳ್ವೆ ಅದಿಗೆಟ್ಟು ಹೋತು, ಹಿಂಗಾಗಬಾರ್ದಾಗಿತ್ತು.
ಯಾಕಮ್ಮ ತಲೆ ಕೈ ಇಟ್ಕೊಂಡು ಕುಂದ್ಕೊಂಬಿಟ್ಟಲ್ಲಮ್ಮ?
ಮಾಡಿ ಕುಂತಿಯಲ್ಲ, ಕಂಡರ್ ಕುಟ ಕಂಡು ಮಾತು ಅನ್ಸ್ಕೋಬೇಕು. ಇದ್ರು ಸತ್ತಂಗಾಗೈತ್. ನಾವು ಏನ್ ಮಾಡ್ಬೇಕು ಏನೋ, ಸಾಕಾಗ್ ಹೋಗ್ಬಿಡದ್ ನನಗಂತ್ರು.
ಹೌದಮ್ಮ, ನಾನು ತಪ್ಪು ಮಾಡಿಬಿಟ್ಟೆ. ತಂಗಿ ಮಗ ಚಂದ ನೋಡ್ಕೊಂಡು ಹೋಗ ಒಕ್ಕನಂತ ಕೊಟ್ಟೆ, ನನ್ನ ಜನ್ಮಕ್ಕೆ ನಾನಾ ಮುಳ್ತೈತೆ ಅಂದಂಗಾತಮ್ಮ. ನಿಮ್ಮವ್ವ ಸಣ್ಣ ಕೀರತ್ಲೆ ತಿಳ್ಕೊಂಬಿಟ್ಲವ, ಕಳ್ಳು ಆದ್ರೆ ಚಂದಾಗಿ ನೋಡ್ಕೊಂತಾರಂತ ಕೊಟ್ಟನವ.
ನೀನ್ ಹಿಂಗ ಕುಡ್ದು ಕುಡ್ದು ಸತ್ತೋಗು, ನಾನು ಬೀದಿ ಎಡ ಹೋಗ್ತೀನಿ. ಜನರ ಕಾಲಾಗ ಇದ್ರು ಸತ್ತಂಗ ಮತ್ತೆ ಈ ಸಮಾಜದಾಗ.
ಇಲ್ಲಮ್ಮ, ನಿನ್ನ ಬೀದಿ ಹಣ ಹಾಕ ಬಿಡಲ್ಲಮ್ಮ. ಹೋಗಮ್ಮ, ಅಡುಗೆ ಮಾಡು.
ಏನಾನ ಮಾಡ್ಕೊಂಡ್ ಹಿಂಗ ಹಾಳಾಗೋಗು.
ಏಯ್ ಏಯ್, ಇದು ಕನಕಪ್ಪ ಮಗಳು ಭಾಳ ದಿನ ಆತಲ್ಲ, ಎಲ್ಲೇ ಐತಿ ಇದು?
ಹ್ಞೂ ಗಂಡು ಬಿಟ್ಟಿಲ್ಲ ಎಲ್ಲಿ ಅದನ್ನ?
ಭಾರಿ ಐತಿ.
ಏ ಏನಾರ ಹೊಲ್ಕಟ್ ಚಾಳಿ ಮಾಡಿರ್ತೈತಿ, ಹಂಗಾಗಿ ಬಿಟ್ಟಿರ್ತಾನವ. ಹ್ಞೂ ನನ್ನಂತವಾಗಿದ್ರ ಮಾಡ್ತಿದ್ದೆ ಅವನ ಕೈ.
ನೋಡಿ ನಾಳೆ ನಿನ್ನ.
ಏನಪ್ಪ ಬಿಡ್ರ, ಯಾಕ ಭಾಳ ನಗ್ತೀರಿ ಅಲ್ಲ, ಭಾಳ ನಗ್ತೀರಿ, ಏನೋ ಮಾತಾಡಕತ್ತಿದ್ರಿ?
ಏ ಏನಿಲ್ಲ ಬಿಡ ಅಣ್ಣ,
ಅಯ್ಯ ನನಗಿಟ್ಟು ಹೇಳ್ರಿ, ಅದು ಏನು ಮಾತಾಡ್ತಿದ್ರಿ
ಏ ಏನಿಲ್ಲ, ಅದು ಕನಕಪ್ಪ ಮಗಳನ್ನ ಗಂಡು ಬಿಟ್ಟಾನಲ್ಲ, ಅದ್ರ ಸುದ್ದಿನ ಮಾತಾಡಕತ್ತಿದ್ವಿ.
ಅಂದ್ರ ಮಂದಿದು ಮಾತಾಡಿದ್ರೆ ನಿಮ್ಗೆ ವಾಟಿ ತುಂಬಗಲ್ಲನ. ನಾಚಿಕೆ ಇರ್ಬೇಕಲ್ಲೇ. ನಮ್ಮ ಮನೆ ಹೆಣ್ಮಕ್ಳಾದ್ರೆ ಅಷ್ಟ, ಅವ್ರಾದ್ರೆ ಅಷ್ಟ, ಹೌದಾ? ನಮ್ಮ ಮನಿದು ನೀನೊಬ್ಬ ಮಾತಾಡ್ತಿರ್ತಾನ, ಬರೀ ಮಂದಿದು ನೋಡಿ ನಕ್ಬಿಟ್ಟು. ನಮ್ಮ ಮನ್ಯಾಗ ಏನಾರ ಆದ್ರೆ ಮಾಂಗೆ ಸೊಳ ಮಕ್ಕಳ ಬಾಳೆ ಮಾಡ್ಕೊಂಡ್ ತಿನ್ನೋದು ಬಿಟ್ಟು ಬರೀ ಮಂದಿದು ಮಾತಾಡ್ಕೊಂತ ಕಾಟಿ ಕುಂತ್ಕೊಂಡು ಉದ್ಯೋಗಿಲ್ಲ ವಾರ್ಯವಿಲ್ಲ. ಹೋಗ್ಬೇಡ್ರ ಹೊಲ್ದಾಗ ದುಡ್ಕೊಂಡ್ ತಿನ್ರಿ. ಇಂಥದ್ದು ಮಾತಾಡ್ತಾರೆ ಮಂದಿದು. ಅವ್ರ ಗಂಡ ಬಿಟ್ಟಾನ, ಇವ್ರ ಗಂಡ ಬಿಟ್ಟಾನ, ಎಲ್ಲರೂ ಬಿಡೋದ, ಎಲ್ಲರೂ ಇದು ಮಾಡೋದ. ಏನೋ ಮನೆಗೆ ಹೆಂಡತಿ ಕೂಡ ಚಿಮಾರಿ ಹಾಕಿದ್ವಿ, ಮತ್ತೆ ಮಂದಿದು ಮಾತಾಡ್ತಾವ ಮುದೇವಾಗಿ. ನಡಿ ಕ್ಯಾಸಕ್ಕೆ ಬರ್ದಾವ ನಿಂದ ಕಲ್ತ.
ಬಾ, ನಾವು ಹೋಗೋದೇನು ಹೇಳ್ತಿದ್ದೆ, ನಿಂಗೆ ಏಟಾಯ್ತು ಅಟ್ ಮಾಡ್ಕ.
ಹೌದು ಹೋಗಿ ಸಾಕ ದೊಡ್ಡ ಮನುಷ್ಯ ಅದಿ.
ಏನು ಯಾರ್ದು ಮಾತಾಡಂಗಿಲ್ಲ ಇತ್ತ ಹೇಳಕ್ ಬಂದ ನಂಗ.
ಅವ್ನು ಬರೀ ಯಾವಾಗಾರ ನೋಡಿ ಇಂಥದ್ರಾಗ ಆಗಿ ಹೋಗಾನ. ಪಾಪ ಅವ್ರವ್ರ ಮನ್ಸಿಪ್ಲಿ ಹಂಗಿರ್ತಾವ ಏನ.
ಯಪ್ಪ ಯಪ್ಪ
ಹ್ಮ್
ಯಪ್ಪ, ನೋಡ್ ಬಾಲಿ ಹೆಂಗಂತಾರ.
ಹ್ಮ್ ಹ್ಮ್ ಅದಕ್ಕೊಂದು ಅವಳೆ ಗೂಡ್ರ ಹೋಗು.
ಛ, ನೀನು ಇದ್ರ ಸತ್ತಂಗ ಅವನು.
ಅಜ್ಜ ಅಜ್ಜ, ಅಲ್ಲಿ ನಿಮ್ಮ ಮಗಳ ಹಗ್ಗ ತಗೊಂಡ್ ಹೊಂಟಾಳ ನೋಡು, ಅಲ್ಲಿ ಎಳ್ಕೊಂತ ಹೊಂಟಾಳ ನೋಡು.
ಯಾವಲ್ಲಿ ಇದ್ರ ಸಂಘ ಮಾಡಿ ಇದ್ದೊಬ್ಬ ಮಗಳ ಜಪಾನ ಮಾಡ್ಕೊಳಕ್ಕಾಗಲ್ಲ ನನ್ನ ಕೈಲ. ನನ್ನ ಮಗಳು ಏನು ಮಾಡ್ಕೊಂತ ಏನಿಲ್ಲ. ಹೊತ್ ಬ್ಯಾಡ ಸಾವಾಸ ಮಗಳು ಎಲ್ಲಿ ನೀವು?
ಕನಕನ ಮಗಳಲ್ಲ, ಕನಕಪ್ಪ ಮಗಳು.
ಓಡಿ ಹೋಗಿ ಬರಂಬ. ಏ ಇಲ್ಲ ಮರ, ಬೀಜ ತಗೋಬೇಕು ನಾನು. ಬೀಜ ಬೇಯಿಸ್ಕಟ್ಬೇಕು ಸ್ವಲ್ಪ. ಹೋಗಿ ಹೋಗ, ಓಡಿ ಹೋಗ್ತೀನಿ. ಹೋಗಿ ಹೋಗಿ ನೋಡ್ಕೊಂಬ ಮತ್ತೆ.
ಸಾಕು, ಈ ಜೀವನ ಇರಬಾರ್ದು, ನನ್ನಂಥ ಕಷ್ಟ ಯಾರಿಗೂ ಬರಬಾರ್ದು.
ಏ ಏನು ಕೆಲಸ ಮಾಡ್ತಿ ಹಾಗೆ?
ಇಲ್ಲ ಬಿಡ್ರಿ, ನಾನು ಸಾಯ್ಬೇಕು, ನಮ್ಮಂಥ ಕಷ್ಟ ಯಾರಿಗೂ ಬರಬಾರ್ದು.
ಅದಕ್ಕೆ ಸಾಧ್ಯ ಸರ್ಕ ಬಾ ಏನಾಣ ಇಂಥದ್ದು ಮಾಡ್ತಾರನ? ಇದ್ದು ಸಾಧಿಸ್ಬೇಕು.
ನನ್ ನನ್ನಂಥ ಹೆಣ್ಮಕ್ಳು ಈ ಭೂಮಿ ಮೇಲೆ ಬೇಡ, ನನ್ನಂಥ ಕಷ್ಟ ಯಾರಿಗೂ ಬೇಡ.
ಏ ನೀನು ಒಬ್ಬಕ್ಕೆಲ್ಲ ನೂರಾರು ಮಂದಿ ಹೆಣ್ಮಕ್ಳು ಅದಾರ, ಅವರೆಲ್ಲ ಹಿಂಗೆ ಮಾಡ್ಕೊಂಡ್ರ? ಆ
ಈ ಸಮಾಜದಾಗ ನನ್ನಂಥ ಹೆಣ್ಣು ಬದುಕೋದೇ ಕಷ್ಟ ಐತಿ.
ಬೇಡಮ್ಮ, ಅಂಥದ್ದು ಕೈ ಹಾಕ್ಬಾರ್ದು. ಬಾ ಹೋಗೋಣ.
ಇಲ್ಲ ಬಿಡ್ರಿ.
ಇಲ್ಲ ಬಾ ಬಾ ಅಮ್ಮ, ನಾನು ನಿನಗೆ ಹೇಳ್ತೀನಿ ಬಾ. ಇಂಥದ್ದು ಮಾಡ್ತಾರನಮ್ಮ? ಯಾಕಿಂತ ತೀರ್ಮಾನ ತಗಂದ್ರಿ? ಹಾಂ, ಸಾಯಂಥದ್ದು ನಿನಗೇನು ಬಂದೈತಿ?
ನಮ್ಮ ತಾಯಿ ಇದ್ದಿದ್ರೆ ಇದು ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಊರಾಗ ನೋಡಿದರೆ ಎಲ್ಲ ಕೆಟ್ಟ ಕೆಟ್ಟ ಜನಗಳು ಎಲ್ಲರೂ ಏನೇನೋ ಮಾತಾಡ್ತಾರ, ದಾರ್ಯಾಗ ಹೋಗಂಗಿಲ್ಲ. ಏನು ಮಾಡ್ಬೇಕ್ರಿ? ನಮ್ಮಪ್ಪ ನಮ್ಮಮ್ಮರು ನನ್ನ ಬ ಚಿಕ್ಕ ವಯಸ್ಸಿನಾಗ ಬಾಲ್ಯ ವಿವಾಹ ಮಾಡಿಬಿಟ್ರು. ನೋ ಗಂಡ ನೋಡಿದ್ರೆ ಬ್ಯಾರೆಕಿನ ಮದುವೆ ಆಗಿ ಇದು ಮಾಡಕತ್ತಾನ. ನಾನು ನೋಡಿದ್ರೆ ಇಲ್ಲಿ ಬಂದಿದ್ರೆ ಜನ ಊರಾಗೆಲ್ಲ ಗಂಡ ಬಿಟ್ಟು ಬಂದಕ್ಕಿ ಗಂಡ ಬಿಟ್ಟು ಬಂದಕ್ಕಿ ಅಂತದ್ದು ಇದು ಮಾಡ್ತಾರೆ. ನಮ್ಮಂಥವ್ರು ಏನು ಇರ್ಬೇಕಾ, ಬದುಕ್ಬೇಕಾ, ಸಾಯ್ಬೇಕಾ? ಅವ್ರೇನೋ ಗೊತ್ತಿಲ್ದೇನ ನಮ್ಮ ಚಿಕ್ಕ ವಯಸ್ಸಿನಾಗ ಬಾಲ್ಯ ವಿವಾಹ ಮಾಡಿ ಇವಾಗ ಜನರೆಲ್ಲ ಮಾತಾಡಂಗೆ ಮಾಡಿದಾರ್ರಿ. ನಮ್ಮಂಥ ಒಳ್ಳೆಯವ್ರಿಗೆ ಈ ಜಗದಾಗ ಹೇಳ್ ಹೇಳ್ಬೇಕಂತಂದ್ರೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟತ್ರಿ. ಹಾಗಾಗಿ ನಾನು ಇದು ಎಲ್ಲ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದೆ.
ಅಷ್ಟಕ್ಕೆ ಇಂಥ ತೀರ್ಮಾನ ತಗನದ. ಜನರಿಗೋಸ್ಕರ ನಾವು ಬದುಕಾಗಲ್ಲ, ನಮ್ಮ ಜೀವನದಕ್ಕೋಸ್ಕರ ನಾವು ಬದುಕ್ತೀವಿ. ಗಂಡ ಅದು ಹಣೆ ಬಾರಮ್ಮ, ಯಾರು ಮಾಡೋದು ಏನೈತಿ? ನಮ್ಮ ಜೀವನದಲ್ಲಿ ಏನೇನಾಗಬೇಕು ಅದು ಆಕಿರ್ತೈತಿ. ಅಂಥದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ನೀನು ಸತ್ಯ ಅಂದ್ರೆ ಅದನ್ನೇನು ಸಾಧನೆ ಮಾಡ್ದಂಗೆ ಆಗುತ್ತಾ? ಸತ್ತು ಮೂರು ದಿನದಾಗ ಎಲ್ಲ ಮರ್ತು ಬಿಡ್ತಾರೆ. ಯಾವ್ಯಾವನ ಸಲುವಾಗಿ ಯಾವ್ಯಾವನ ಏನೇನೋ ಮಾತಾಡ್ತಾರಂತ ಅವ್ರ ಸಲುವಾಗಿ ನಾವು ಬದುಕೋಕ್ಕಾಗಲ್ಲ. ಹೌದಾ? ನಾವು ಅವ್ರ ಮುಂದೆನೇ ಏನಂತ ನಮ್ಮ ಸಾಧನೆ ತೋರಿಸಿಕೊಡ್ಬೇಕು. ಹುಚ್ಚರಂಗ ಹೋಗಿ ಉರ್ಲಕ್ಕೆಂದು ಸಾಯೋದು ತಪ್ಪು. ಹೌದಾ? ನಿನ್ನ ನೋಡಿ ನಿನ್ನೊಬ್ರು ಉರ್ಲಕ್ಕೆ ಅಂತಾರೆ. ಅಂಥ ಕೆಲಸ ಮಾಡಬೇಡ ಯಾವತ್ತಿಗೆ, ಸಾಧನೆ ಮಾಡು. ನಿನಗೆ ಇವತ್ತು ಗಂಡು ಬಿಟ್ಟಾನ, ನನಗೆ ಹಿಂಗಾಗೈತಿ, ನನಗೆ ತಂದಿಲ್ಲ, ತಾಯಿ ತಂದೆ ಕುಡಿತಾನ, ತಾಯಿ ಸತ್ತೋಗ್ಯಾಳ, ಎಲ್ಲರೂ ಅಷ್ಟೇ. ನನಗೂ ತಂದೆ ತಾಯಿ ಇಲ್ಲ, ನಾನು ಹಂಗೆ ಬದುಕ್ತಾ ಇದ್ದೀನಿ. ಆದರೆ ತಂದೆ ತಾಯಿ ಇಲ್ಲಂತ ನಾವು ಇವತ್ತು ಸಾಯಕ್ಕಾಗತ್ತಾ? ಸಾಯಕ್ಕಾಗಂಗಿಲ್ಲ. ಇದ್ದು ಸಾಧನೆ ಮಾಡ್ಬೇಕಾಗತ್ತೆ. ಅವರು ನಮ್ಮ ತಂದೆ ತಾಯಿ ನಮ್ಮನ್ನು ಎಷ್ಟು ಕಷ್ಟಪಟ್ಟು ಈ ಮಟ್ಟಕ್ಕೆ ತಂದಿರ್ತಾರೆ, ಅದ್ರಂಗೆ ನಾವು ಕೂಡ ಅವ್ರ ಜ ದಾರಿ ಒಳಗೆ ಹೋಗ್ಬೇಕಾಗತ್ತೆ. ನೀನು ಗಂಡು ಬಿಟ್ಟಾನಂತಾರಲ್ಲ, ನಿನಗೆ ಬೇಜಾರಿಲ್ಲ ಅಂದ್ರೆ ನಾನು ನಿನ್ನೊಂದು ಮಾತು ಕೇಳ್ತೀನಿ. ನಿನಗೆ ಅನ್ನೋರು ಆಡೋರು ಅದಾರಲ್ಲ, ಅವರು ಬಾಯಿ ಮುಚ್ಚಬೇಕಂದ್ರೆ ನಾನು ನಿಮ್ಮನ್ನು ಮದುವೆ ಆಗ್ಬೇಕಂತ ಮಾಡೀನಿ.
ಹಾಂ, ನೀವು ನನ್ನ ಮದುವೆ ಆಗ್ತೀರಾ? ಬೇಡ ರೀ, ಈಗಲೇ ಗಂಡ ಬಿಟ್ಟು ಬಂದಾಳ ಅಂತಂದು ಊರಾಗಿರೋರೆಲ್ಲ ಮಾತಾಡ್ತಾರ ನಮ್ಮ ಬಗ್ಗೆ. ಇನ್ನು ನಾನೇನಾದರೂ ನಿಮ್ಮನ್ನ ಏನಾದರೂ ಮದುವೆ ಆಗ್ಬಿಟ್ರೆ ನಾವು ಚೆನ್ನಾಗಿರೋದಲ್ದೆ ಜನನೂ ಮಾತಾಡ್ತಾರೆ, ಏನಪ್ಪ ಗಂಡ ಬಿಟ್ಟ ತಕ್ಷಣ ಬೇರೆಯವ್ರನ್ನ ಮದುವೆ ಆದ್ಲು ಅಂತಂದು. ಜನ ಹಿಂಗಿರಕ್ಕೂ ಬಿಡಲ್ಲ, ಹಂಗಿರಕ್ಕೂ ಬಿಡಲ್ಲ. ಒಟ್ಟಿನಲ್ಲಿ ಜನರ ಕಾಲಾಗ ನಮ್ಮಂಥವ್ರು ಬದುಕೋದೇ ಕಷ್ಟ ರೀ. ಬೇಡ ರೀ, ನೀವು ಚೆನ್ನಾಗಿರಿ.
ನಮಗೇನು ಕೆಟ್ಟದಾಗಿ ಮಾತಾಡ್ತಾರೋ, ನಮ್ಮನ್ನು ಯಾರು ಏಳಿಸಿ ಮಾತಾಡ್ತಾರೋ ಅವ್ರ ಮುಂದೆ ನಾವು ಏನು ಅನ್ನೋದು ತೋರಿಸ್ಬೇಕು. ಅಂದರೆ ನೀ ಮದುವೆ ಆದ್ರೆ ಮಾತ್ರ.
ಹೌದಾ? ಹಾಗಾದರೆ ಆಗಲಿ, ನಿಮ್ಮಿಷ್ಟದಂತೆ ನಮ್ಮಿಷ್ಟ. ಜೀವನದಾಗ ಏನು ನಡೆಯುತ್ತ ನಡೀಲಿ, ಚೆನ್ನಾಗಿರೋಣ.
ನಾನು ಏನನ್ನೋದು ನಾವಿಬ್ಬರು ಬಾಳಿ ಮಾಡಿ ಅವ್ರಿಗೆ ತೋರ್ಸೋಣ. ನಮಗೆ ಯಾರು ಹೇಳಿಸ್ತಾರೆ, ಬಾ ಹೋಗೋಣ.